ಆತ್ಮೀಯ ಸ್ನೇಹಿತರೆ, ಈಗಾಗಲೇ ಹಲವು ಸುತ್ತಿನ ಮಾತುಗಳನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಅಂದರೆ ಕೃಷ್ಣ ಸುಧಾಮ ನಾಟಕವನ್ನು ನಾಲ್ಕು ಎಪಿಸೋಡ್ಗಳಲ್ಲಿ ಮುಗಿಸಿದ್ದೇನೆ. ಇನ್ನೊಂದು ಏನಂತಂದರೆ ಮಂತ್ರಗಳು ಅಂತ ಇದೆ. ಏನು ಸರ್ ಅದು ಮಂತ್ರ ಅಂತ ಕೇಳಿದರೆ, ಪ್ರೀತಿಯ ವಿದ್ಯಾರ್ಥಿಗಳೇ, ಆತ್ಮೀಯ ಸ್ನೇಹಿತರೇ, ಏನೆಲ್ಲ ಮಂತ್ರಗಳು ಹೇಳ್ತಾರೆ ಅನ್ನೋದನ್ನು ನಾನು ನಿಮಗೆ ಸಾಮಾನ್ಯವಾಗಿ ಇರುವಂಥ ಕೆಲವು ಮಂತ್ರಗಳನ್ನು ತಮಗೆ ತಿಳಿಸಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಏಕಾಕ್ಷರಿ ಮಂತ್ರ ಅದು ಯಾವುದು ಅನ್ ಅದು ಯಾವುದು ಅಂದರೆ ಓಂ. ಯಾವುದು? ಓಂ. ಏಕಾಕ್ಷರಿ ಮಂತ್ರ ಓಂ. ದ್ವ್ಯಾಕ್ಷರಿ ಮಂತ್ರ ಅದು ಯಾವುದು ಅಂದರೆ ರಾಮ. ಯಾವುದು? ರಾಮ. ಹಾಗೆಯೇ ತ್ರಿಯಾಕ್ಷರಿ ಮಂತ್ರ ಯಾವುದು ಅಂದರೆ ಶಿವಾಯ. ಏನದು? ಶಿವಾಯ. ಚತುರಾಕ್ಷರಿ ಮಂತ್ರ ಅದು ಯಾವುದು ಅಂದರೆ ನಾರಾಯಣ. ಯಾವುದು? ನಾರಾಯಣ. ಪಂಚಾಕ್ಷರಿ ಮಂತ್ರ ನಮಃ ಶಿವಾಯ. ಪಂಚಾಕ್ಷರಿ ಮಂತ್ರ ನಮಃ ಶಿವಾಯ. ಷಡಾಕ್ಷರಿ ಮಂತ್ರ ಓಂ ನಮಃ ಶಿವಾಯ. ಹಾಗೆ ಸಪ್ತಾಕ್ಷರಿ ಮಂತ್ರ ಎಂದರೆ ಭವತಿ ಭಿಕ್ಷಾಂದೇಹಿ. ಹೀಗೆ ಇರುವ ಏಳು ಮಂತ್ರಗಳು ಒಂದೊಂದಾಗಿ ನಲವತ್ತೆಂಟು ದಿನಗಳವರೆಗೆ, ಅಂದರೆ ಒಂದು ಮಂಡಲವಾಗುತ್ತದೆ ವರೆಗೆ ನಾವೇನಾದರೂ ಜಪ ತಪಗಳನ್ನು ಮಾಡಿದ್ದಲ್ಲಿ ಮನಸ್ಸಿನ ಆಲೋಚನೆಗಳನ್ನು ವಿಭಿನ್ನವಾಗಿ ಕೊಂಡು ಒಯ್ಯುವುದರ ಜೊತೆಗೆ ಉತ್ತಮವಾದ ನಡವಳಿಕೆಯನ್ನು ಬೇರೆಯವರ ಜೊತೆಗೆ ಹೊಂದಬಹುದು. ಅದರೊಂದಿಗೆ ನಾವು ಎಲ್ಲರಲ್ಲಿಯೂ ಕೂಡ ಜೀವಾತ್ಮವನ್ನು, ಲೇಸನ್ನು ನಾವು ಬಯಸಬಹುದು ಅನ್ನುವಂಥ ಮಾತುಗಳನ್ನು ತಿಳಿಸುತ್ತಾ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.